ಇನ್ನು ರಾಹುಲ್ ಗಾಂಧಿ ಸಂಸತ್ತಲ್ಲಿ ಮಾತಾಡುವಾಗ ಮೈಕ್ ಆಫ್ ಆಯ್ತಂತೆ. ಸ್ಪೀಕರ್ ವಿರುದ್ಧ ಕಾಂಗ್ರೆಸ್ ಈ ರೀತಿ ಗಂಭೀರ ಆರೋಪವನ್ನು ಮಾಡಿದೆ. ಆ ವಿಡಿಯೋ ತುಣುಕನ್ನು ಕೂಡ ಇಂಡಿಯಾ ಮೈತ್ರಿಕೂಟದವರು ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಆಗಿದೆ. ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಕುರಿತು ಇಂದು ಚರ್ಚೆ ನಡೆಯಿತು. ಈ ವೇಳೆ ರಾಹುಲ್ ಗಾಂಧಿ ಮಾತನಾಡುವಾಗ ಅವರ ಮೈಕ್ ಆಫ್ ಆಗಿದ್ದು, ಸ್ಪೀಕರ್ ಓಂ ಬಿರ್ಲಾ ಅವರೇ ಮೈಕ್ ಆಫ್ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಆರೋಪಿಸಿದೆ. ರಾಹುಲ್ ಮಾತನಾಡುವಾಗಲೇ ಮೈಕ್ ಆಫ್ ಆಗುವ ವಿಡಿಯೋವನ್ನು ಕೂಡ ಹಲವು ಕಾಂಗ್ರೆಸ್ ನಾಯಕರು ಹಂಚಿಕೊಂಡಿದ್ದಾರೆ. ಹಾಗೆಯೇ ಸ್ಪೀಕರ್ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮೈಕ್ ಆಫ್ ಮಾಡಿದ್ರೆ ಅದಕ್ಕೇನು ಅಂತ ಕ್ಲಾರಿಫಿಕೇಶನ್ ಕೊಡಬೇಕಾಗತ್ತೆ ಓಂ ಬಿರ್ಲಾ ಅವರು. ಕಳೆದ ಎರಡು ಬಾರಿಯ ರಾಹುಲ್ ಗಾಂಧಿ ಅಲ್ಲ, ಈ ಬಾರಿ ರಾಹುಲ್ ಗಾಂಧಿ ಸ್ಟ್ರಾಂಗ್, 110 ಗೆಲ್ಸ್ಕೊಂಡವ್ರೆ. ಹಾಗೆ ಸ್ಟ್ರಾಂಗ್ ಲೀಡರ್ ಆಗ್ತಾರೆ ಅವ್ರು. ಮಾತಾಡೋದೆಲ್ಲ ಹಿಂಗೆಲ್ಲ ನಿಲ್ಲಿಸಬಾರ್ದು. ಬಿಜೆಪಿ ಅವ್ರು ಹೇಳ್ತಾರಪ್ಪ, ರಾಹುಲ್ ಗಾಂಧಿ ಮಾತಾಡಿದಷ್ಟು ನಮಗೆ ಲಾಭ, ಮಾತಾಡಿದಷ್ಟು ಟ್ರೋಲ್ ಆಗ್ತಾರೆ ಅಂತ. ಮಾತಾಡಕ್ಕೆ ಬಿಡಬೇಕು, ತಡೆಯೋದು ಯಾಕೆ? ತಡೆದಿದ್ರೆ ನೋಡ್ಬೇಕು ಅದನ್ನ. ಭಾರತದ ಧಾರ್ಮಿಕ ಸ್ವಾತಂತ್ರ್ಯದ ಬಗ್ಗೆ US ಆರೋಪ, ಅಮೆರಿಕಾಗೆ ತಿರುಗೇಟು ಕೊಟ್ಟ ಭಾರತ. ಭಾರತದಲ್ಲಿ ಮತಾಂತರ ವಿರೋಧಿ ಕಾನೂನುಗಳು, ದ್ವೇಷ ಭಾಷಣ ಮತ್ತು ಅಲ್ಪಸಂಖ್ಯಾತ ಸಮುದಾಯದವರ ಮನೆಗಳು ಹಾಗೂ ಪ್ರಾರ್ಥನಾ ಸ್ಥಳಗಳನ್ನು ಧ್ವಂಸಗೊಳಿಸುವ ಪ್ರಕರಣಗಳು ಹೆಚ್ಚಳವಾಗಿದೆ ಅಂತ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕನ್ ಆರೋಪಿಸಿದ್ದಾರೆ. ಇದಕ್ಕೆ ವಿದೇಶಾಂಗ ಇಲಾಖೆ ತಿರುಗೇಟು ಕೊಟ್ಟಿದ್ದು, ಅಮೆರಿಕ ಬಿಡುಗಡೆ ಮಾಡಿರುವ ವರದಿಯು ಪಕ್ಷಪಾತದಿಂದ ಕೂಡಿದೆ ಅಂತ ಹೇಳಿದೆ. ಹೌದು, ಹಿಂದೆ ಕಂದಮಾಲ್ ಪ್ರಕರಣ, ಬೇರೆ ಬೇರೆ ಪ್ರಕರಣಗಳು, ಚರ್ಚ್ ಮೇಲಿನ ದಾಳಿ, ಮಸೀದಿ ಮೇಲಿನ ದಾಳಿಗಳು ಇದ್ದು, ಬಟ್ ಸದ್ಯದ ಸನ್ನಿವೇಶದಲ್ಲಿ ಕೆಲವು ಕಡೆ ಹಿಂದೂಗಳು ಕೂಡ ಅಲ್ಪಸಂಖ್ಯಾತರು, ಕೆಲವು ಕಡೆ ಮುಸಲ್ಮಾನರು ಅಲ್ಪಸಂಖ್ಯಾತರು, ಕೆಲವು ಕಡೆ ಕ್ರಿಶ್ಚಿಯನ್ನರು ಅಲ್ಪಸಂಖ್ಯಾತರು. ಕ್ರಿಶ್ಚಿಯನ್ ಬಹುತೇಕ ಕಡೆ ಅಲ್ಪಸಂಖ್ಯಾತರು. ಕಂಪೇರ್ ಟು ಪ್ರೀವಿಯಸ್ ಈಗಿನ ದಾಳಿಗಳನ್ನ ನೋಡೋದಾದ್ರೆ ಕಡಿಮೆ ಇದೆ. 2014, 2099ರ ಸನ್ನಿವೇಶಗಳು ಅವೆಲ್ಲ ನೋಡಿದಾಗ ದಾಳಿಗಳ ಸಂಖ್ಯೆ ಜಾಸ್ತಿ ಇತ್ತು. ಇವತ್ತು ದಾಳಿ ಜಾಸ್ತಿ ಇದೆ. ಆಗ ಬರೀ ಒಂದು ಸೈಡ್ ಕಾಣ್ತಿತ್ತು, ಮಸೀದಿ ಮೇಲಿನ ದಾಳಿ, ಚರ್ಚ್ ಮೇಲಿನ ದಾಳಿ ಅಂತ. ಈಗ ದೇವಸ್ಥಾನಗಳ ಮೇಲಿನ ದಾಳಿ ಕೂಡ ಕೇಳ್ತಾ ಇದೆ. ಹಾಗಾಗಿ ಎಲ್ಲ ಧರ್ಮದವರು ಕೂಡ ಸಮಾನವಾದಂಥ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಆದರೆ ಕೇವಲ ಅಲ್ಪಸಂಖ್ಯಾತ ಸಮುದಾಯದ ಮನೆಗಳು ಅನ್ನೋ ಈ ಕೋಟ್ ಮಾಡಿ ರಿಪೋರ್ಟ್ ಬಗ್ಗೆ ಭಾರತದ ಆಕ್ಷೇಪ ಇದೆ. ಪಕ್ಷಪಾತದ ವರದಿ ಇದು ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಜಮ್ಮು ಕಾಶ್ಮೀರದಲ್ಲಿ ಅಲ್ಪಸಂಖ್ಯಾತರು ಹಿಂದೂಗಳೇ, ನಾರ್ತ್ ಈಸ್ಟ್ ಬಂದಾಗಲೇ ಹಿಂದೂಗಳು ಅಲ್ಪಸಂಖ್ಯಾತರು, ಕೇರಳದ ಬಹುತೇಕ ಭಾಗದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರು ಬಹುತೇಕ ಭಾಗಗಳಲ್ಲಿ. ಸೊ ಇದು ನಡೀತಾ ಇರುತ್ತೆ, ಇದು ರಾಜಕಾರಣ ನಿಲ್ಲಲ್ಲ, ಇದು ದಿನೇ ದಿನೇ ಜಾಸ್ತಿ ಆಗುತ್ತೆ ಹೊರತು ನಾನು ಆಗಲಿಲ್ಲ. ಮೊದಲು ಪ್ರಾರಂಭಿಕ ಹಂತದಲ್ಲಿ ಮಸೀದಿ, ಚರ್ಚ್ಗಳ ಮೇಲೆ ದಾಳಿ ಇತ್ತು. ಇತ್ತೀಚಿನ ಸನ್ನಿವೇಶದಲ್ಲಿ ಮಸೀದಿ, ಚರ್ಚು, ದೇವಸ್ಥಾನಗಳ ಮೇಲೂ ದಾಳಿಗಳು ನಡೀತಾ ಇದೆ. ಹಾಗಾಗಿ ಭಾರತದಲ್ಲಿ ದಾಳಿ ಒಂದೇ ಧರ್ಮಗಳನ್ನು ಗುರಿಯಾಗಿಸಿ ನಡೀತದೆ ಅನ್ನೋಕ್ಕಿಂತ ಆಯಾ ಪ್ರದೇಶದಲ್ಲಿ ಯಾರ್ಯಾರು ಅಲ್ಪಸಂಖ್ಯಾತರಿದ್ದಾರೆ ಅವ್ರ ಮೇಲೆ ದಾಳಿಗಳಾಗ್ತಾ ಇರುತ್ತೆ ಅನ್ನೋದು ಸಹಜವಾದದ್ದು. ಇದು ರಿಪೋರ್ಟ್ ಕರೆಕ್ಟಾಗಿ ಮಾಡಿಲ್ಲ, ಕರೆಕ್ಟ್ ಭಾರತ ಆಕ್ಷೇಪ ವ್ಯಕ್ತಪಡಿಸಲು ಕೂಡ ಅರ್ಥ ಇದೆ. ಇನ್ನು ಅಮೆರಿಕಾದಲ್ಲಿ ರಂಗೇರಿದ ಅಧ್ಯಕ್ಷ ಚುನಾವಣೆ, ಒಂದೇ ವೇದಿಕೆಯಲ್ಲಿ ಬೈಡನ್, ಟ್ರಂಪ್. ಅಮೆರಿಕಾದಲ್ಲಿ ಅಧ್ಯಕ್ಷ ಚುನಾವಣೆ ರಂಗೇರಿದೆ. ಇದರ ಮೊದಲ ಭಾಗವಾಗಿ ಕಣದಲ್ಲಿರುವ ಹಾಲಿ ಅಧ್ಯಕ್ಷ ಜೋ ಬೈಡನ್ ಮತ್ತು ರಿಪಬ್ಲಿಕ್ ಪಕ್ಷದ ಡೊನಾಲ್ಡ್ ಟ್ರಂಪ್ ಒಂದೇ ವೇದಿಕೆಯಲ್ಲಿ ಬಹಿರಂಗ ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ. ಅಲ್ಲದೆ ಹಲವು ವಿಚಾರಗಳಿಗೆ ಸಂಬಂಧಿಸಿದಂತೆ ಪರಸ್ಪರ ವಾಗ್ದಾಳಿ ನಡೆಸಿದ್ದಾರೆ. ಅದರಲ್ಲೂ ನೀಲಿ ಚಿತ್ರತಾರೆ ಸ್ಟೋರ್ಮಿ ಡೇನಿಯಲ್ ಜೊತೆ ಡೊನಾಲ್ಡ್ ಟ್ರಂಪ್ ಲೈಂಗಿಕ ಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ ಎಂಬುದು ಜೋ ಬೈಡನ್ ಅವರು ಆರೋಪಿಸಿರುವುದು ಚರ್ಚೆಗೆ ಗ್ರಾಸವಾಗಿದೆ.
ಅಟ್ಲಾಂಟಾದಲ್ಲಿ ನಡೆದ ಈ ವಿಶೇಷ ಚರ್ಚೆಯಲ್ಲಿ ಟಿವಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಕೋಟ್ಯಂತರ ಜನ ವೀಕ್ಷಿಸಿದ್ದಾರೆ. ಒಂದು ನಮ್ಮ ದೇಶದಲ್ಲಿ ಚರ್ಚೆಗಳಾಗಬೇಕು. ಬಿಜೆಪಿ NDA ಪ್ರಧಾನಿ ಅಭ್ಯರ್ಥಿ ನರೇಂದ್ರ ಮೋದಿ INDA ನಲ್ಲಿ ಯಾರು ಅಂತ ನಿಲ್ಲಿಸ್ಬಿಟ್ಟು ಅವರಿಬ್ಬರು ಚರ್ಚೆ ಮಾಡಿಸ್ಬೇಕು. ಆ ಚರ್ಚೆಯಲ್ಲಿ ಯಾರು ಸಮರ್ಥರು ದೇಶವನ್ನು ಮುನ್ನಡೆಸ್ತಾರೆ ಅಂತ ಗೊತ್ತಾಗುತ್ತೆ. ಆ ಥರದ್ದಿಲ್ಲ. ಅಮೆರಿಕ ಸಿಸ್ಟಮ್ ಒಂದು ಬರ್ಬೇಕು ನಮ್ಮ ದೇಶದಲ್ಲಿ, ಡಿಬೇಟ್ ಆಗಬೇಕು. ಮೈಕ್ ಯಾರ್ದು ಯಾರ್ದು ಆಫ್ ಮಾಡಬಾರ್ದು. ಅಂಡ್ ಎರಡನೇದು, ಈಗ ಇಲ್ಲಿ ಯಾರೋ ಲೈಂಗಿಕ ಆರೋಪಗಳು, ನಮ್ಮಲ್ಲಿ ಅಧ್ಯಕ್ಷೀಯದಲ್ಲಿ ಯಾರು ಬರಲ್ಲ, ರಾಹುಲ್ ಗಾಂಧಿದೇನು ಬರಲ್ಲ ಅನ್ಕೋತೀನಿ, ಮೋದಿದೇನು ಬರಲ್ಲ ಅಂತ ಅನ್ಕೋತೀನಿ. ಬಟ್ MP level ಬಂದಾಗ ಭಾಳ ಬಂದ್ಬಿಡುತ್ತೆ, ಅವೇ ಆಗೋಗ್ತಾವೆ. ಆಮೇಲೆ MP MLA level ಡಿಬೇಟ್ಗಳಾದರೆ ಬರೀ ಇವೆಲ್ಲ ಇವೇ ಆಗೋಯ್ತವೆ. ಹಾಸನದಲ್ಲಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ಲು ಅಂದರೆ. ಸೊ ಹಾಗಾಗಿ ಇದನ್ನು ಬರೀ ಭಾರತದಲ್ಲಿ ಚುನಾವಣೆ ನಡೆಸೋದಾದ್ರೆ ಪ್ರಧಾನಿ ಅಭ್ಯರ್ಥಿಗಳ ನಡುವಿನ ಬಹಿರಂಗ ಚರ್ಚೆಗಳನ್ನ ಮಾಡಬೇಕು. So is the best, why best, ನೀವೇನು ಮಾಡ್ತೀರಿ ನೀವೇನು ಮಾಡಿದ್ರಿ ಅನ್ನೋ ದಾಟಿ ಚರ್ಚೆಗಳು ನಮ್ಮ ದೇಶದಲ್ಲೂ ಆಗಬೇಕು, ಬದಲಾಗ್ಬೇಕು ಭಾರತ. ಬಟ್ ಅಮೆರಿಕ ಚುನಾವಣೆ ವಿಷಯ ಬಂದಾಗ ಇನ್ನು ಟ್ರಂಪು ಲೈಂಗಿಕ ಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ, ಅಲ್ಲೆಲ್ಲ ಅಮೆರಿಕ ನೆಕ್ಸ್ಟ್ ಲೆವೆಲ್ ಫ್ರೀಡಮ್ಗಳೈತೆ. ಬಟ್ ಅದೇನಾಗುತ್ತೆ ಗೊತ್ತಿಲ್ಲ, ಅವರ ಬರ ನಡೀತಿದೆ. ಬಟ್ ಒಂದು ಸ್ವಲ್ಪ ಟ್ರಂಪ್ ಪರವಾಗಿದೆ ಅನ್ನೋ ವಿಷಯಗಳಿದೆ. ಬೈಡೆನ್ ಭಾರತದ ಪರವಾಗಿರಲಿಲ್ಲ ಪೂರ, ಒಂದು ಸ್ವಲ್ಪ ವಿರೋಧವಾಗಿದ್ದಂಗಿದ್ರು. ಬಟ್ ಈ ಚುನಾವಣೆಯ ಬರೀ ಟ್ರಂಪ್ ಪರವಾಗಿದೆ ಅನ್ನೋದು ಲೆಕ್ಕಾಚಾರ ಇದೆ, ನಂಗೆ ಗೊತ್ತಿಲ್ಲ. ಅಂದರೆ ಅಲ್ಲಿ ಒಂದಷ್ಟು ವರದಿಗಳು ಏನು ಬೇಕಾದ್ರೆ ಆಗ್ಬೋದಲ್ಲ ಎಲೆಕ್ಷನ್. ಇನ್ನು ಕಡೆದಾಗಿ ಕ್ರಿಕೆಟ್ ಸುದ್ದಿ. ಫೈನಲ್ ಪ್ರವೇಶಿಸಿದ ಟೀಮ್ ಇಂಡಿಯಾ, ಪ್ರಶಸ್ತಿಗಾಗಿ ಭಾರತ ದಕ್ಷಿಣ ಆಫ್ರಿಕಾ ಫೈಟ್ ಆಗುತ್ತೆ ಫೈನಲ್ ಅಲ್ಲಿ. T20 ವಿಶ್ವಕಪ್ನ ಸೆಮಿಫೈನಲ್ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಟೀಮ್ ಇಂಡಿಯಾ 68 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ನಾಳೆ ನಡೆಯಲಿರುವ ಫೈನಲ್ ಪಂದ್ಯದಲ್ಲಿ ಭಾರತ ದಕ್ಷಿಣ ಆಫ್ರಿಕಾ ತಂಡವನ್ನು ಎದುರಿಸಲಿದೆ. ಭಾರತ 10 ವರ್ಷಗಳ ಬಳಿಕ T20 ವಿಶ್ವಕಪ್ನಲ್ಲಿ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ದಕ್ಷಿಣ ಆಫ್ರಿಕಾ 32 ವರ್ಷಗಳ ಬಳಿಕ ICC ಟೂರ್ನಿಯಲ್ಲಿ ಮೊದಲ ಬಾರಿಗೆ ಅಜೇಯವಾಗಿ ಫೈನಲ್ ಪ್ರವೇಶವನ್ನು ಮಾಡಿದೆ. ಒಳ್ಳೆಯದಾಗಲಿ, ಗೆಲ್ಲಿ. ಗೇಮ್ ಅಷ್ಟೇ, ಗೇಮೇ ಜೀವನ ಅನ್ನೋ ಲೆಕ್ಕಾಚಾರ ಅಲ್ಲ. Because of cricket betting ದಂಧೆಗಳು ಜಾಸ್ತಿ ಆಗ್ತದೆ ದೇಶದಲ್ಲಿ, ಅದಕ್ಕೆ ಎಷ್ಟೋ ಜನ ಆತ್ಮಹತ್ಯೆಯನ್ನು ಮಾಡ್ಕೋತಾ ಇದ್ದಾರೆ. ಸೊ ಆ ದಿವಸ ನಾವು ಯೋಚನೆ ಮಾಡಬೇಕಾಗುತ್ತೆ. ಗೇಮ್ ವಾಚ್ ಮಾಡಿ ನಮ್ಮ ಜೀವನ ಬದುಕಕ್ಕೆ ಏನ್ಬೇಕು ಅವು ನೆಕ್ಸ್ಟ್ ಮಾಡ್ಕೊಂಡು ಹೋಗ್ತಿರ್ಬೇಕು.